ಜೈ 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 ಭೀಮ್, ಜೈ ಭೀಮ್.
ಚೇತನ್ ಅಹಿಂಸಾ ತುಮ್ ಸಂಘರ್ಷ ಕರೋ. हम तुम्हारे साथ हैं। ಇಂಡಿಯನ್ ಸೋಷಿಯಲಿಸ್ಟ್ ಚೇತನ್ ಅಹಿಂಸಾ ಅವರಿಗೆ
ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಹುಟ್ಟು ಹೋರಾಟಗಾರ ಚೇತನ್ ಅವರಿಗೆ, ಹುಟ್ಟು ಹೋರಾಟಗಾರ ಚೇತನ್ ಅವರಿಗೆ.
ಸಂವಿಧಾನ ಪರ ಸಂವಿಧಾನ ಜಾಥಾಗಳು ಮಾಡ್ತಾರೆ, ಸಂವಿಧಾನ ಕಂಠಪಾಠ ಮಾಡ್ತಾರೆ, ಸಂವಿಧಾನ ಫೋಟೋ ಇಟ್ಕೊಂತಾರೆ. ಆದ್ರೆ ಸಾವಿರ ಸಾವಿರ ಐನೂರು ಪಕ್ಷಗಳಿದೆ ಈ ನಮ್ಮ ದೇಶದಲ್ಲಿ. ಸಂವಿಧಾನದ ಅಡಿಯಲ್ಲಿ ಅಸ್ತಿತ್ವದಲ್ಲಿರೋ ಹಕ್ಕಿರ್ಬೋದು, ಆದ್ರೆ ಯಾರಾದ್ರೂ ನಿಜವಾಗ್ಲೂ ಸಂವಿಧಾನದ ಮೂಲ ಆಶಯನ ಜನರ ಮುಂದೆ ಇಡ್ತಾ ಇದ್ದಾರೆ ಮತ್ತೆ ಅದರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮಾನತಾವಾದಿಗಳು ಮಾತ್ರ ಅನ್ನೋದು ನಮ್ಮ ವಾದ. ಅದನ್ನ ನಾವು ಮುಂದುವರ್ಸ್ಬೇಕು. ಸೊ ಇವತ್ತಿನ ದಿನ ನಾವು ಹೇಗೆ ಇದನ್ನ ಕಾರ್ಯರೂಪಕ್ಕೆ ತರೋದು ಅನ್ನೋ ಪ್ರಶ್ನೆ. ಶಕ್ತಿಯ ರಚನೆ ವಿರುದ್ಧ ಪ್ರತಿರೋಧ. ನಾವು ಪವರ್ ಸ್ಟ್ರಕ್ಚರ್ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಶಕ್ತಿಯ ರಚನೆ.
ಅನೇಕ ಮಹಾನುಭಾವರ ಜಾಗತಿಕ ಮಹಾಪುರುಷರುಗಳ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಂಡು ಇವತ್ತು ಏನು ಬೇಕಾಗಿದೆ ಸಮಾಜಕ್ಕೆ ಅದನ್ನು ದಕ್ಕಬೇಕು. ಇಲ್ಲಿರ್ತಕ್ಕಂಥ ಈ ಹಿಂದುಳಿದ ಜನ, ಬಡವರ ಬಗ್ಗೆ ಅವ್ರ ಬದುಕು ಶುದ್ಧ ಆಗ್ಬೇಕು, ಸುಂದರ ಆಗ್ಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ತನ್ನ ಹೋರಾಟವನ್ನ ರೂಪಿಸಿಕೊಂಡು ಇಡೀ ರಾಜ್ಯದಾದ್ಯಂತ ಯುವ ಪಡೆಯವನ್ನ ಕಟ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಹೊಸ ಒಂದು ಚೈತನ್ಯವನ್ನ ತುಂಬ್ತಾ ಇದ್ದಾರೆ. ಅವ್ರ ಹೆಸರು ಚೇತನ, ಅವ್ರು ತುಂಬ್ತಿರ್ತಕ್ಕಂಥ ಯುವ ಜನಕ್ಕೆ ಚೈತನ್ಯ. ಈ ಹಿನ್ನೆಲೆಯಲ್ಲಿ ಅವರ ಹೋರಾಟದ ಆ ಅನುಭವವನ್ನು ಒಂದು ನನ್ನ ನಾಡಿನ, ನನ್ನ ತಾಲೂಕಿನ ಅನೇಕ ಜನ ಯುವ ಯುವಕರು ಆ ಹೋರಾಟದ ನಾಳೆಯ ಭವಿಷ್ಯವನ್ನ ನೋಡಿ ಯಾಕೆ ನಾವು ಚೇತನ್ ಸರ್ ಬೀದರ್ ಬರ್ತಾ ಇದ್ದಾರೆ ಅಂದ್ರೆ ನಾವು ಅವರನ್ನು ಯಾಕೆ ನಮ್ಮ ಊರಿಗೆ ಕರೆಸಿ ನಮ್ಮದೇ ಆಗಿರ್ತಕ್ಕಂಥ ಹೂಗುಚ್ಛ ಕೊಟ್ಟು ಅವರಿಗೆ ಹುರಿದುಂಬಿಸ್ತಕ್ಕಂಥ ಕೆಲಸ, ಅವ್ರ ಮನಸ್ಸಿಗೆ ಪುಲಕಿತಗೊಳಿಸ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡಬಾರ್ದು ಅಂತ ಹೇಳಿ ಇವತ್ತು ಹೌದು ಕೆಲವೊಬ್ರು ಪ್ರಶ್ನೆ ಕೇಳ್ತಿರ್ತಕ್ಕಂಥ ನಿಜ, ಅದ್ರ ಸಮಯ ಅಭಯ ಇತ್ತು, ಅಭಾವ ಇತ್ತು. ಆಮೇಲೆ ಎರಡನೇದಾಗಿ.